ಕರೆಕ್ಟ್ ಆಯ್ತಾ? T Z V O P G
ಹಾ sir.
E J
E J question mark. Hmm
N P O Q O Q.
N O O sir.
O O ಸಿನಾ
Sir. O sir O O.
N ಓನಾ?
ಹಾ ಸರ್.
ಹಾ sir. N O P Q
ಹ್ಮ್
P Q.
P Q.
ಕರೆಕ್ಟಾಗಿ ಹೇಳ್ರು, ರಾಂಗ್ ಆಗ್ಬಿಟ್ರೆ ಆಮೇಲೆ ಆನ್ಸರ್ ರಾಂಗ್ ಆಗ್ಬಿಡ್ತದೆ.
Arun sir.
ಹ್ಮ್ ಆಗ್ಲೇ ನಂಬರ್ ಇತ್ತು, ಏನೋ ಮಾಡಿದೆ, ಈಗ ಹಿಂಗ್ ಮಾಡಿದ್ರೆ ಏನ್ ಮಾಡೋದು? ಯಾಕೆ ಬರ್ಕೊಬೇಡ ಅಂತ ಭಾಷೆ ಅರ್ಥ ಆಗುತ್ತಾ? ಅಲ್ಲಿ ಬರ್ಕೊಂಡ್ರೆ ಏನು ಸಿಗಲ್ಲ. ನಾಳೆ ಅಲ್ಲಿ ಹೋದಾಗ ಹಿಂಗೆ ಬುಕ್ ಹಿಡ್ಕೊಂಡು ವಾಪಸ್ ಕೊಟ್ಬಿಡ್ತೀರಿ ಅಷ್ಟೇ, ನೀವೇನು ಮಾಡೋಕ್ಕಾಗಲ್ಲ. ಇಲ್ಲಿ ಹೇಳೋದು ಅರ್ಥ ಆಗಿಲ್ಲ ಅಂದ್ರೆ ಏನ್ ಮಾಡ್ತೀರ ಅಲ್ಲಿ ಹೋಗಿ? ನಿಮ್ಮಮ್ಮ ಅಡುಗೆ ಮಾಡ್ತಾ ಇರ್ತಾಳೆ, ಕರೆಕ್ಟಾ? ಎಣ್ಣೆ ಹಾಕಿದ್ಮೇಲೆ ಸಾಸಿವೆ ಹಾಕ್ಬೇಕು ಅಂತ ತೋರಿಸ್ತಾ ಇರ್ತಾಳೆ. ನೀವು ಮೊಬೈಲ್ ಹಿಂಗ್ ನೋಡ್ತಾ ಇದ್ರೆ ನಾಳೆ ಎಣ್ಣೆ ಹಾಕಿದ್ಮೇಲೆ ನೀರು ಹಾಕ್ತೆ ಅಷ್ಟೇ, ಅವಾಗ ಏನಾಗುತ್ತೆ, ಮಖ ಸುಟ್ಟು ಹೋಗ್ತದೆ ನಿಮ್ಗೆ. ಹೇಳ್ತಾನೆ?
ಹಾ ಸರ್.
ನೀವು ಹಿಂಗೆ ಮಾಡ್ತಾ ಇರೋದು ಈಗ. ನೀವು ಮಾಡೋದು ಇದೇ ಇದೇ ಮಾಡೋದು ನೀವು. ನೆಕ್ಸ್ಟ್ ಎಣ್ಣೆ ಆದ್ಮೇಲೆ ನೀರು ಹಾಕಿದ್ರೆ ಮಖ ಸುಟ್ಟು ಹೋಗುತ್ತೆ, ಅಲ್ಲ ಮೈ ಮೇಲೆಲ್ಲ ಸಿಡಿತದೆ. ಪ್ರಾಬ್ಲಮ್ ಏನು ಅಂದ್ರೆ, ನಿಮ್ಮ ತಾಯಿ ಹೇಳ್ಕೊಡ್ಬೇಕಾದ್ರೆ ನೀವೇನ್ ಮಾಡ್ತಾ ಇದ್ರೆ ಮೊಬೈಲ್ ನೋಡ್ತಾ ಇದ್ರಿ. ನೀವು ಕಲಿತಾ ಇರೋದು ಹಂಗೆ. ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಬರೆಯಕ್ಕೆ ಟೈಮ್ ಕೊಡ್ತೀನಿ, ಆದ್ರೂ ನಿಮಗೆ ಇನ್ನ ತಲೆಯಲ್ಲಿ ಮಣ್ಣಿದೆಯೋ ಗೊಬ್ಬರ ಇದೆಯೋ ಗೊತ್ತಾಗ್ತಾ ಇಲ್ಲ. ಬರ್ಕೊಂಡ್ಬಿಡ್ತಾರೆ ಹಂಗೆ ಅರ್ಜೆಂಟಾಗಿ. ಏನ್ ಅರ್ಥ ಆಗುತ್ತೆ ನಿಮಗೆ ಬರ್ಕೊಂಡ್ರೆ? ಇಲ್ಲಿ ಹೇಳಿದ್ರೆ ನೀವು ನಾಳೆ ಎಕ್ಸಾಮಿಗೆ ಹೋದಾಗ ಒಂದು ಸ್ವಲ್ಪ ಹಿಂಗೆ ಕಣ್ಣು ಮುಚ್ಕೊಂಡು ಯೋಚನೆ ಮಾಡಿದ್ರೆ ನಿಮಗೆ ಬೋರ್ಡ್ ಕಾಣಿಸುತ್ತೆ, ನಾನೇನು ಹೇಳಿದೆ ಅಂತ ನೆನಪಾಗುತ್ತೆ. ಆ ಒಂದು ಗೆಸ್ಸಿಂಗ್ ಮೇಲೆ ನೀವು ಸ್ಟಾರ್ಟ್ ಮಾಡ್ಬೋದು. ಅರ್ಧ ಪ್ರಶ್ನೆ ಬರೆದ್ರಂದ್ರೆ ನಿಮಗೆ ಆಮೇಲೆ ಐಡಿಯಾ ಬಂದ್ಬಿಡ್ತದೆ, ಓ ಇದು ಹಿಂಗೆ ಮಾಡಿದ್ರು. ಅರ್ಥ ಆಗ್ತಾ ಆಯ್ತಾ? ಇಂಥವೆಲ್ಲ ವಿಷಯ ನಿಮಗೆ ಸಿನಿಮಾದಲ್ಲಿ ಗೊತ್ತಾಗ್ಬಿಡ್ತದೆ. ಸಿನಿಮಾ ಹಂಗೆ ನೋಡಿ ಹೊರಗಡೆ ಬಂದ ತಕ್ಷಣ ಫುಲ್ ಸ್ಟೋರಿ ಹೇಳ್ತಿರಲ್ಲ ಹಂಗೆ. ಅದರಿಂದ ಏನು ಉಪಯೋಗ ಇಲ್ಲ, ನಿಮ್ ದುಡ್ಡು ಹೋಗುತ್ತೆ, ನಿಮ್ ಟೈಮ್ ಹೋಗುತ್ತೆ ಅಷ್ಟೇ. ಅದರಿಂದ ಉಪಯೋಗ ಇರೋದು. ನೆಕ್ಸ್ಟ್ ಟೈಮ್ ಯಾರನ್ನ ಬರೆದ್ರೆ ಹೊರಗೆ ಕಳಿಸ್ಬಿಡ್ತೀನಿ ನಾನು ಬರಿಬೇಕಾದ್ರೆ. ಆಮೇಲೆ ಟೈಮ್ ಕೊಡ್ತೀನಿ ನೋಡ್ರಿ. ಆಗ ನಾವು ನಂಬರ್ಸ್ ಮಾಡಿದ್ದೀವಿ, ಈಗ ಆಲ್ಫಾಬೆಟ್ಸ್ ಬಂದಿದೆ. ಹೆಂಗ್ ಮಾಡೋದು ಅನ್ನೋದು ತಲೆ ಕೆಡ್ಸ್ಕೊಂತ ಇಲ್ಲ. ನಾವು ಮೊನ್ನೆ ಮಾಡಿದಲ್ಲ ಆ ಥರ ಮಾಡೋಣ. N O P Q
X Y Z.
ಅದೊಂದೇ ಕರೆಕ್ಟಾಗಿ ಮಾಡೋದು. ಒಂದು ಎರಡು ಮೂರು.
ಇಪ್ಪತ್ನಾಲ್ಕು, ಇಪ್ಪತ್ತೈದು,
ಯಾರು ಮಾತಾಡ್ತಾರೆ? ಆಯ್ತಾ? ಈ ತರ ಮಾಡಿದೇವೆ, ಬರುತ್ತಿಲ್ಲ ಗೊತ್ತಿಲ್ಲ. ಸುಮ್ಮನೆ ಇದು ಯಾವ್ದು ಯಾವ್ದು ಅಂತ ನಮ್ಗೆ ಇದು ಗೊತ್ತಾಗುತ್ತೆ ಅಷ್ಟೇ. ಜೆಡ್ ಇಪ್ಪತ್ತಾರು ಒಂದು ಗೊತ್ತಾಗುತ್ತೆ, ಬೇರೆ ಜಲ್ದಿ ಗೊತ್ತಾಗಲ್ಲ. ಕರೆಕ್ಟ್ ತಾನೆ? ಇದೊಂದು ನಾವು ನಂಬರ್ ಹೇಳ್ಬೋದು, ಈ ಮಧ್ಯದಲ್ಲಿರೋದು. ಆಮೇಲೆ ಹಿಂಗೆ ಬೇರೆ ಅನ್ಸಕ್ ಟೈಮ್ ಇಲ್ಲ ನಾವು, ಅದಕ್ಕೆ ಬರ್ದಿದ್ದು. ಪಿ ಎಷ್ಟು?
ಇಪ್ಪತ್ತು.
ಇಪ್ಪತ್ತು. ನಿನ್ ತಲೆ ಮೊನ್ನೆ ಎಲ್ಲ ಕಲ್ತಿಲ್ವಾ? ಇಪ್ಪತ್ತಂದ ಟಿ ಇಪ್ಪತ್ತು ಇಲ್ಲಿದೆ ಅಲ್ಲ, ನಾನನ್ನು ಬೇರೆ ಹೊಸ್ದಾಗಿ ಹೇಳ್ತಾ ಇದ್ದೀನಿ, ಅಲ್ಲಿರೋದನ್ನ ಹೇಳ್ತಾ ಇರೋದು. ಓ ಎಷ್ಟು?
ಇಪ್ಪತ್ತಾರು ಸರ್.
ಓನು
ಹದಿನೈದು.
ಇ ಎಷ್ಟು?
ಐದು. ಐದು.
ಐದು. ಸೆಕೆಂಡ್ ಲೈನ್ ಜೆಡ್ ಎಷ್ಟು?
ಇಪ್ಪತ್ತಾರು.
ಜೆ ಎಷ್ಟು?
ಹತ್ತು.
ವಿ
ಇಪ್ಪತ್ತೆರಡು.
ಇಪ್ಪತ್ತ
ಎರಡು. ಇಪ್ಪತ್ತೆರಡು.
ಎಲ್ಲಿದೆ? ಎಲ್ಲಿದೆ ತಾನೆ ಇಪ್ಪತ್ತೆರಡು. ಹ್ಮ್ ವಿ ಇಪ್ಪತ್ತೆರಡು. ಆಮೇಲೆ ನೆಕ್ಸ್ಟ್ ಯಾವುದು? ಜಿ ಏಳು. ಗೊತ್ತಿಲ್ಲ. ಓನಾ? ಏಯ್, ಏನ್ ನಿದ್ದೆ ಮಾಡ್ತಾ ಇದ್ದೇನಾ? ಇಲ್ಲಿ ಏನು ಇಲ್ಲ ಕಣ. ಆಯ್ತಲ್ಲ ನಮ್ದು ಟಿ ಓ ಇ ಆಯ್ತು, ಟಿ ಓ ಇ ಮುಗೀತು, ಜೆಡ್ ಪಿ ಜೆ ಆಯ್ತು, ಜೆಡ್ ಪಿ ಜೆ ಆಯ್ತು. ಆಮೇಲೆ ವಿ ಇದೆ, ಜಿ ಇದೆ. ಇದು ಗೊತ್ತಿಲ್ಲ, ಗೊತ್ತಿಲ್ಲ, ಇದು ಕೊಟ್ಟು ಗೊತ್ತಿಲ್ಲ ಅಷ್ಟೇ, ಮುಗೀತು. ಪೇಪರ್ ಕೊಟ್ಬಿಟ್ಟು ಬಂದ್ಬಿಡಿ.
ಸರ್ ಗೊತ್ತಾಯ್ತು.
ಗೊತ್ತಾಯ್ತಾ? ಏನು ಊಟ ಮಾಡೋದ?
ಇಲ್ಲ ಸರ್, ಅದು ಲೆಕ್ಕ ಸರ್.
ಹಾ,
ಇಪ್ಪತ್ತರಲ್ಲಿ ಹದಿನೈದು ಕಳೆದ್ರೆ ಐದು ಬಂದಿದೆ ಸರ್. ಐದನೇದು ಇ ಇದೆ. ಇಪ್ಪತ್ತಾರಲ್ಲಿ ಪಿ ಹತ್ತಾರು ಕಳೆದ್ರೆ ಹತ್ತು ಉಳಿದಿದೆ ಸರ್. ಇಪ್ಪತ್ತೆರಡರಲ್ಲಿ ಏಳು ಕಳೆದ್ರೆ ಹದಿನೈದು ಓ ಸರ್.
ಓ ಇಲ್ಲಲ್ಲ, ಒಂದು ಆನ್ಸರ್ ಅಲ್ಲಿ
ಇದೆ ಸರ್.
ಎಲ್ಲೈತೆ?
ಬಿ.
ಓನಾ ಅದು? ಅಂದ್ರೆ ಎಚ್ಚರಾಗಿದ್ದೀರಿ ಏನೋ ಅಂದ, ನೋಡೋಣ. ಹಂಗ್ ಬರ್ತೈತೇನಾ?
ಹಾ ಸರ್, ಕಳೆದಿದೆ ಸರ್ ಅಲ್ಲಿ. ಅದಕ್ಕೆ ಇದು ಕಳೆದ್ರೆ ಹದಿನೈದು, ಹದಿನೈದನೇ ನಂಬರ್ ಓ ಇದೆ.
ಓನ, ನಾನು ಅದನ್ನೇ ಮಾಡ್ತಾ ಇರೋದು. ಇದನ್ನ ಕಳೆಯೋಣ ಅಂತಾನೆ ಲೈನ್ ಹಾಕಿರೋದು. ಕರೆಕ್ಟ್ ತಾನೆ? ಕಳಿಬೇಕು ಅಂತಾನೆ ಲೈನ್ ಹಾಕಿರೋದು. ಅರ್ಥ ಆಗ್ತಾ ಆಯ್ತಾ? ನಾನು ಬಂದು ಸ್ವಲ್ಪ ದಿನ ಆಗಿದೆ, ನೀವು ಇಷ್ಟಾದ್ರೂ ಇಂಪ್ರೂವ್ ಆಗಿದ್ದೀರಿ. ಇದನ್ನ ಕಲಿಯೋದಕ್ಕೆ ಲಕ್ಷ ಲಕ್ಷ ಕೊಡ್ತಾರೆ ಗೊತ್ತಾ ಡೊನೇಷನ್ ಫೀಸು. ಎಲ್ಲಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಬೋರ್ಡ್ ಇದ್ರೆ ಕೋರಮಂಗಲ ಇಂದಿರಾನಗರ ಹೋದಾಗ ಸುಮ್ಮನೆ ಹೋಗಿ ಕೇಳ್ರಿ, ನಮ್ಮಣ್ಣ I A S ಮಾಡ್ಬೇಕು, I P S ಮಾಡ್ಬೇಕು, ಕೆ ಎಸ್ ಮಾಡ್ಬೇಕು ಅಂತ ಇದಾರೆ, ಫೀಸ್ ಎಷ್ಟು ಅಂತ. ಆರು ತಿಂಗಳಿಗೆ ಒಂದ್ ಲಕ್ಷನೋ ಒಂದೂವರೆ ಲಕ್ಷ ಎಷ್ಟು ಹೇಳ್ತಾರೆ.
ಹಾ, ನಾನು ನಿಮ್ಮ ಹತ್ರ ಎಷ್ಟು ತಗೊಂತಾ ಇದ್ದೀನಿ? ಎರಡೆರಡು ಲಕ್ಷ ತಗೊಂತಾ ಇದ್ದೀನಿ. ಫ್ರೀ ತಾನೆ? ಮತ್ತೆ ಫ್ರೀ ಕಲಿಯೋದಕ್ಕೂ ನಿಮಗೆ ತಲೆನೋವು. ಅದಕ್ಕೆ ನಮ್ಮ ದೇಶದಲ್ಲಿ ಏನು ಫ್ರೀ ಕೊಟ್ಟರು ಅದಕ್ಕೆ ಬೆಲೆ ಇಲ್ಲ. ಹೇಳ್ರಿ ನೋಡೋಣ ಯಾವ್ದಾರು ಎಕ್ಸಾಂಪಲ್. ದೇಶದಲ್ಲಿ ಫ್ರೀ ಆಗಿ ಕೊಟ್ರೆ ಯಾವ್ದಕ್ಕೆ ಬೆಲೆ ಇಲ್ಲ, ಯಾವ್ದಾರು ಒಂದು ಎಕ್ಸಾಂಪಲ್ ಹೇಳ್ರಿ ನೋಡೋಣ. ಹಾ, ಅಕ್ಕಿನ ಏನ್ ಮಾಡ್ತಾರೆ? ತಂದು ಚೆಲ್ತಾರ?
ರೇಷನ್ ಅಕ್ಕಿ ಹಾಕ್ಸ್ಕೊಂಡು ಬೇರೆ ಮಾಡ್ಬೇಕು.
ಹಾ, ನೋಡೋಣ, ನೋಡಿದಾನೆ. ಸೊಸೈಟಿಯಿಂದ ರೇಷನ್ ಅಕ್ಕಿ ತಗೊಂಬಂದು ಅಂಗಡಿಗೆ ಮಾರೋದು, ಅದಷ್ಟು ಮ್ಯಾಚ್ ಆಗಲ್ಲ, ಕರೆಕ್ಟಾ? ಫ್ರೀ ಅಂದ್ರೆ ಏನ್ ಮ್ಯಾಚ್ ಆಗುತ್ತೆ ಆಯ್ತಾ? ದೇವ್ರು ನಿಮಗೆ ಕಣ್ಣು ಫ್ರೀಯಾಗಿ ಕೊಟ್ಟಿದ್ದಾನೆ, ಅದ್ರ ಬೆಲೆ ಗೊತ್ತಾ ನಿಮಗೆ?
ಇಲ್ಲ ಸರ್.
ಗೊತ್ತಿಲ್ಲ. ಹೊಟ್ಟೆ ಫ್ರೀ ಕೊಟ್ಟಿದ್ದಾನೆ, ಬಾಯಿಗೆ ಬಂದಿದ್ದು ಕೈಗೆ ಸಿಕ್ಕಿದ್ದೆಲ್ಲ ತಿಂತೀರಿ. ಹೊಟ್ಟೆ ಬೆಲೆ ಗೊತ್ತಾ ನಿಮಗೆ? ಒಂದ್ಸರಿ ಹೊಟ್ಟೆ ನೋವು ಸ್ಟಾರ್ಟ್ ಆಗಲಿ, ಹೊಟ್ಟೆ ಮಕ್ಕಳನ್ನ ಗೊತ್ತಾಗುತ್ತೆ ಹೊಟ್ಟೆ ಬೆಲೆ ಏನು ಅಂತ. ಕಣ್ಣಲ್ಲಿ ಏನಾದ್ರು ಬಿದ್ದಾಗ ಕಣ್ಣು ತೆಗೆದು ನೋಡೋಕ್ಕಾಗಲ್ಲ, ಅವಾಗ ಗೊತ್ತಾಗುತ್ತೆ ಕಣ್ಣಿನ ಬೆಲೆ ಏನು.
ಸರ್, ಒಂದು ನಿಮಿಷ, ನಿಮಿಷ ಬರ್ತಾ ಇದೆ. ಏಯ್ಟಿ ಬರುವಂತವ್ರು ಯಾರು? ಎಷ್ಟು ಕೊಟ್ಟಿದ್ದೀರಾ? ಏಟ್ ಬಿ ಮಾತ್ರ, ಏಟ್ ಬಿ ನೀ ಕೊಟ್ಟಿದ್ಯಾ ದುಡ್ಡು? ಆಸ್ತಾ ಕುಮಾರ, ನೀವು ಕೊಟ್ಟಿದ್ಯಾ? ನೀನು ಕೊಟ್ಟಿದ್ಯಾ? ಈಗ ತಂದ್ಕೊಡೋ, ಕೂತ್ಕೊಳ್ಳಿ. ತಂದ್ಕೊಡುವಂಥವ್ರು
ಅವರಿಬ್ರು ಬಂದಿಲ್ಲ ಮಿಸ್.
ಯಾರು?
ಪ್ರವೀಣ್ ಕುಮಾರ್ ಮ್ಯಾಮ್ ಎಲ್ಲ ಕೊಟ್ಟಿದ್ದಾರೆ.
ಪ್ರವೀಣ, ಕಮಲೇಶ, ಕುಮಾರ್ ಕೊಟ್ಟ.
ದಿಲೀಪು,
ದಿಲೀಪ, ಕುಮಾರ, ಆಸ್ತಾ ಮೂರು ಜನ ಕೊಟ್ಟವ್ರೆ. ಇನ್ನಿಬ್ರು ಅರ್ಜುನ,
ಅರ್ಜುನ್, ರಮೇಶ್, ಕಮಲೇಶ್, ಪ್ರವೀಣ್, ದಿಲೀಪ್ ಮತ್ತೆ ಕುಮಾರ್
ಆಸ್ತಾ, ಕುಮಾರ. ಆಯ್ತಾ? ಕಮಲೇಶ ಮತ್ತು ಪ್ರವೀಣ್.
ಪ್ರವೀಣ್ ಅವ್ರು ಕಾಸು ಕೊಟ್ಟಿಲ್ಲ.
ಸರಿ, thank you sir.
ಅವ್ರು ಕಲಿಯೋದೇ ಕಷ್ಟ, ಅವ್ರಿಗೆ ಕಲಿಯೋದೇ ಕಷ್ಟ, ಅವ್ರಿಗೆ ಈ ಕಡೆ ಕಾನ್ಸಂಟ್ರೇಷನ್ ಮಾಡೋದು ಕಷ್ಟ. ಹಿಂಗೆ ಸೆಂಟ್ರಲ್ಲಿ ಯಾರನ್ನ ಬಂದು ಮಾತಾಡ್ತಿದ್ದೆ ಹೌದು.
ಅಯ್ಯೋ, ಹಿಂಗಾಗುತ್ತೆ ಸರ್ ಇಲ್ಲಿ.
ಹನ್ನೊಂದು ಗಂಟೆ ಆದ್ಮೇಲೆ ಕೇಳಿದ್ರೆ ಆಯ್ತು. ನಾನೇನು ಹೇಳಿದೆ ನಿಮ್ಗೆ ಏನೂ ತಲೆಗಿರಲ್ಲ, ನಮ್ಮ ಮತ್ತೆ ಹೊಸ್ದಾಗಿ ಹೇಳ್ಬೇಕು. ಇದು ನನ್ನ ಸಮಸ್ಯೆ ಆಗ್ತಾ ಇರೋದು. ಹಂಗಾಗಿ ಏನೂ ಕಲಿಯೋಕ್ಕಾಗಲ್ಲ. ಎಷ್ಟು ನಾಲ್ಕು ಜನ ಏನೋ ಬಂದರು ಆಗ್ಲೇ. ನಾನು ಬಂದಿದ್ದೆ ಹತ್ತು ಇಪ್ಪತ್ತಕ್ಕೆ, ನಾನು ಬಂದಿದ್ದು ಇಪ್ಪತ್ತು ನಿಮಿಷ ಲೇಟು. ಅದರಲ್ಲಿ ಹಿಂಗೆಲ್ಲ ಆದರೆ ಆಯ್ತು ಕಲ್ತಂಗೆ. ಸರಿ, ಒಂದು ನಾಲ್ಕು ಜನ ಹೇಳ್ದ ನೋಡೋಣ. ಇಪ್ಪತ್ತರಲ್ಲಿ ಹದಿನೈದು ಹೋದ್ರೆ ಐದು, ಇಪ್ಪತ್ತಾರರಲ್ಲಿ ಹದಿನಾರು ಹೋದ್ರೆ ಹತ್ತು, ಇಪ್ಪತ್ತೆರಡರಲ್ಲಿ ಏಳು ಹೋದ್ರೆ ಎಷ್ಟು?
ಇಪ್ಪತ್ತಾರಲ್ಲಿ ಹದಿನಾರು ಹತ್ತು ಏಳು
ಹತ್ತೊಂಬತ್ತೇನೋ?
ಹದಿನೈದು
ಹದಿನೈದು. ಹೆಂಗೆ ಹದಿನೈದು? ಐದು ಐದು ಸೇರಿಸಿದ್ರೆ ಎಷ್ಟಾಗುತ್ತೆ?
ಹತ್ತು, ಎರಡು.
ಎಷ್ಟು ಉಳಿತಿಲ್ಲಿ?
ಎರಡು.
ಹಾ, ಹತ್ತು ಪ್ಲಸ್ ಎರಡು ಹನ್ನೆರಡು, ದಸ್ಕ ಒಂದು, ಒಂದು ಒಂದು ಎರಡು. ಗೊತ್ತಾಯ್ತಾ? ಹಂಗೆ ಕೂಡೋದು ಕಲ್ತ್ಕೋಬೇಕು. ಹಿಂಗೆ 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 ಮಾಡ್ತಾ ಇದ್ರೆ ಆಯ್ತು, ಎರಡು ನಿಮಿಷ ಹೋಗ್ಬಿಡ್ತು. ಎರಡನ್ನ ಸೇರಿಸಿ ರೌಂಡ್ ಫಿಗರ್ ಮಾಡ್ಕೋಬೇಕು.
ಏಳು ಪ್ಲಸ್ ಮೂರು ಹತ್ತು, ಇಲ್ಲೆಷ್ಟು ಉಳಿತು? ಎರಡು ಉಳಿತು. ಹತ್ತು ಪ್ಲಸ್ ಎರಡು ಹನ್ನೆರಡು, ಹನ್ನೆರಡಕ್ಕೆ ಎರಡು. ನಾಳೆ ಹೆಂಗ್ ಮಾಡಿದ್ರೆ ಬರ್ತೈತೇನೋ? ಇಪ್ಪತ್ತು ಇಪ್ಪತ್ತಾರು ವಿ ಎಷ್ಟು? ಇಪ್ಪತ್ತೆರಡು. ಇದನ್ನ ಹೆಂಗ್ ಮಾಡೋದು? ಹಿಂಗೆ ಇಪ್ಪತ್ತು ಇಪ್ಪತ್ತಾರು ಇದು ಇಪ್ಪತ್ತೆರಡು. ಏನ್ ಮಾಡ್ತೀವಿ ಈಗ? ಈ ಐದು ಕರೆಕ್ಟಾ? ಜೆ ಎಷ್ಟು? ಜೆ ಹತ್ತು. ಇಲ್ಲಿ ಗೊತ್ತಿಲ್ಲ ಅಂದ್ರೆ ಹಿಂಗೆ ಹಾರಿಜಾಂಟಲ್ ಆಪ್ಷನ್ ಬರ್ತಾ ಇಲ್ಲ, ಅದಕ್ಕೆ ನಾವು ಹಿಂಗ್ ತಗೋಬೇಕು. ಕ್ಲಿಯರಾ? ಹ್ಮ್ ಇದನ್ನ ಬರ್ಕೊಳ್ಳಿ, ಬೇರೆ ಮತ್ತೆ ಹೇಳ್ತೀನಿ. ಈ ತರ ಪ್ರಶ್ನೆ ಖಂಡಿತವಾಗಿ ಒಂದ್ ಕೊಡ್ತಾರೆ. ನೀವ್ ಹಿಂಗ್ ಟ್ರೈ ಮಾಡಿ, ಈ ಈ ತರ ಟ್ರೈ ಮಾಡಿ, ಇಲ್ಲ ಹಿಂಗ್ ಟ್ರೈ ಮಾಡಿ. ಈಗ ನಾವ್ ಈ ತರ ಟ್ರೈ ಮಾಡಿದ್ವಿ, ಹಾರಿಜಾಂಟಲ್ ಆಗಿ ಬರ್ಲಿಲ್ಲ, ವರ್ಟಿಕಲ್ ಆಗಿ ಟ್ರೈ ಮಾಡಿದ್ವಿ, ಹಿಂಗ್ ಬಂತು. ಇದಕ್ಕೆ ಅಂತ ನಿಮಗೆ ರಫ್ ಪೇಜು ಲಾಸ್ಟ್ ಕೊಡ್ತಾರೆ ಒಂದು ಪೇಜು. ಆ ರಫ್ ಪೇಜ್ ಅಲ್ಲಿ ನೀವು ಕ್ಲೀನ್ ಆಗಿ ಸೈಡ್ ಅಲ್ಲಿ ಬರ್ಕೊಂಡ್ಬಿಟ್ಟು ಇದನ್ನ ಮಾಡಿದ್ರೆ ಈಸಿ ಆಗುತ್ತೆ. ಆ ತರ ಮಾಡಿದ್ರು ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಆಪ್ಷನ್ ತಪ್ಪಾಗಿ ಈ ತರ ಇದ್ರು ಮಾರ್ಕ್ಸ್ ಕೊಡೋ ಚಾನ್ಸಸ್ ಇದೆ.